ಈ ಕಡೆ ಬಾ.
ಬುಟ್ಟಿ ಇಲ್ವಾ? ಬುಟ್ಟಿ ಇಲ್ಲ. ಈ ಕಡೆ ಬನ್ನಿ. ಹೀಗೆ ಬನ್ನಿ.
ಇಲ್ಲಿ ಇಲ್ಲಿ ಹಾಕಿ, ಇಲ್ಲೇ ಇಲ್ಲಿ.
ಹಾಂ, ಅಲ್ಲಿ ಹಾಕಿ. ಹಾಂ, ಹಾಕಿ. ಹಾಂ, ಇಲ್ಲಿ ನೀರಿದೆ ಅಪ್ಪ. ಇದೆ ಬನ್ನಿ. ಹಾಗೆ ಬನ್ನಿ.
I I.
ಆಲೂಗಡ್ಡೆ ಹಾಕ್ತಾರಪ್ಪ, ಅದು ಇದೆಲ್ಲ ಕೋಬಿ ಅದು ತಿಂತದೆ ನೋಡ್ತಾರೆ.
ಇದೆ ನಮ್ಮ ಮಾ ಮಾ ಇದೆ ಮಾ.
ಮರ್ತಿದ್ದಪ್ಪ ಇದು.
ಮರ್ತಿದ್ದೆ. ಮಾ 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 ಕೊಡಿ, ಫೋನ್ ಕೊಡಿ ಕೊಡಿ. ಮಾ ಮಾ ನೋಡಿ, ಮಾ ಅವ್ರು ನೋಡಿ. ಅಯ್ಯಯ್ಯೋ, ಮಾ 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 ಮಾ. ಯಾಕಂದರೆ 4-5 ತಿಂಗಳಾಯ್ತಲ್ಲ, ಮರ್ತು ಬಿಟ್ಟಿದೆ. ಹ್ಞೂ ಹ್ಞೂ 5 ತಿಂಗಳಾಯ್ತಾ? ಮಾ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ, ಮಾ ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ಅದು ಬರಬೇಕು ಎಲ್ಲ. ಅಷ್ಟೇ ಅಷ್ಟೇ.
ಈ ಕಡೆ ಬಂದ್ರೆ ಬರ್ರಿ. ಇಲ್ಲಿ ಇಲ್ಲಿ ಬರ್ರಿ ನೀವು. ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಇಲ್ಲಿ ಬರ್ರಿ, ನೀವು ಮಾಡ್ಕೊತ ಬರ್ರಿ ಬಿಡಿ.
ಆಫ್ ಮಾಡಿ ರವಿ, ಬಸ್ ಆಫ್ ಮಾಡಿ, ಆಫ್ ಮಾಡಿ. ಮಾ ಮಾ ಬಾ ಮಾ ಮಾ ಬಾ ಮಾ
ಅಲ್ಲ ಅಲ್ಲ.
ಮಾ
ನೋಡಿ.
ಮಾ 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 ಬಾ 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 ಬಾ
ಎರಡು ಸರ್ ನೀವು ಬಂದಿಲ್ಲ.
ಮಾ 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 ಮಾ.
ನೋಡಿ ಹೆಂಗ್ ಮಾಡ್ತೈತಿ. ಹ್ಞೂ.
ಸರಿ ಸರಿ ಸರಿ. ಮಾಡಿ ನೋಡ್ದ.
ಸ್ಟಾಪ್ ಮಾಡಿ.
ಸ್ಟಾರ್ಟ್.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಎಲ್ಲರಿಗೂ ಒಳ್ಳೇದಾಗಲಿ. ಇವರು ನಿಮ್ದು ಯಾವರು?
ಸುಲಪೇಟ್ರಿ ಅಪ್ಪಾಜಿ.
ಸೂಲೆಪೇಟೆ ಅಂತೇಳಿ. ನಾನು ಪಾದಯಾತ್ರೆ ಮಾಡುವಂಥ ಸಂದರ್ಭದಲ್ಲಿ ಇವರು ನನಗೆ ಭೇಟಿಯಾಗಿದ್ದರು. ಅವತ್ತು ಕೇಳಿದಂಥ ಸಂದರ್ಭದಲ್ಲಿ ಏನು ಹೇಳಿದ್ರಪ್ಪ ನಿಮ್ಮದು?
ಅಪ್ಪಾಜಿ, ಸರಿ ನಮ್ಗೆ ಗಂಡು ಮಗು ಬೇಕಂತ ಕೇಳಿದ್ರಿ ಅಪ್ಪಾಜಿ ನಿಮಗೆ.
ಗಂಡು ಮಗು ಆಗ್ಬೇಕಂತ ಹೇಳಿದ್ರಿ.
ಹ್ಞೂ ಅಪ್ಪಾಜಿ.
ಹಾಂ,
ಹೇಳಿದ್ರೆ ನೀವೇನಪ್ಪ ಅಂದ್ರೆ ಓಕೆ ಆಗ್ತದೆ ಬಿಡು ಅಂತಂದಿರಿ ಅಪ್ಪಾಜಿ ನೀವು.
ಆಗ್ತಾದೆ ಅಂದರೆ 9 ವಾರ ವ್ರತವನ್ನು ಹೇಳ್ಕೊಟ್ಟೆ, ಪೂಜೆ ಮಾಡೋದು.
ಹೌದಪ್ಪಾಜಿ, ಹೌದಪ್ಪಾಜಿ.
ಹಾಂ, ಈ ಸಲ ನಿಮಗೆ ಗಂಡು ಮಗು ಆಗೈತಾ?
ಗಂಡು ಮಗು ಆಗೈತೆ ಅಪ್ಪಾಜಿ. ಹ್ಞೂ ಅಪ್ಪಾಜಿ.
ಓಕೆ, ಗಂಡು ಮಗು ಈಗ ಎಷ್ಟು ತಿಂಗಳು ಇವಾಗ?
3 ತಿಂಗಳು ಅಪ್ಪಾಜಿ.
3 ತಿಂಗಳ. ಮತ್ತು ನಮಗೆ ನೋಡಿ ಸ್ವೀಟ ತೊಗೊಂಬರಲಿಲ್ಲ ಇವರು.
ಹ್ಞೂ ಅಪ್ಪಾಜಿ. ಇಲ್ಲ ಅಪ್ಪಾಜಿ.
ನಾನು ಏನಾದ್ರು ಸ್ವೀಟ್ ತೊಗೊಂಬರ್ತಾರೆ ಅಂತ ಕೈ ನೋಡ್ತಾ ಇದ್ದೀನಿ ಅವಾಗಿಂದ.
ಇಲ್ಲ ಅಪ್ಪಾಜಿ, ಕೊಡ್ತೀವಿ ಅಪ್ಪಾಜಿ.
ಗಂಡು ಮಗು ಆಗೈತೆ. ಅಲ್ಲ, ನಾನು ಅವಾಗಿಂದ ನೋಡ್ತಾ ಇದ್ದೀನಿ, ಏನೂ ಕೊಟ್ಟಿಲ್ಲ, ನೀವು ಕೊಟ್ಟಿಲ್ಲ. ಮತ್ತು ಅವ್ರು ಇವರು ಯಾರು ಅವರು?
ವೀರೇಶ್ ಕುಮಾರ್. ವೀರೇಶ್ ಕುಮಾರ್.
ಅಲ್ಲ, ವೀರೇಶ್ ಕುಮಾರ್ ಅಲ್ಲ, ವೀರೇಶ್ ಕುಮಾರ್ ಯಾರು ಮಸ್ತ್ ಮೇಷ್ಟ್ರ ಅದಲ್ಲ ಅವರು.
ಕರಬಸ ಇಲ್ಲಿ ಲಗ್ಗಡತ್ತಂತ ಹೊಡ್ರಿ.
ಅವ್ರದ್ದು ಮದುವೆ ಆಯ್ತು ಅವ್ರದ್ದು.
ಹ್ಞೂ, ಅವ್ರದ್ದು ಆಯ್ತು ರೀ.
ಹಾಂ, ಅವ್ರದ್ದೊಂದಾಯ್ತು ಪವಾಡ.
ಹ್ಞೂ ರೀ, ಮೇಷ್ಟ್ರ ಅಂದ್ರೆ ನಮ್ಮ ತಮ್ಮ ರೀ ಅವರು.
ಮತ್ತು ಮಾಸ್ಟರ್ ಅಂದರೆ ನಿಮ್ಮ ತಮ್ಮ ಅವರು.
ಹಾಂ ರೀ, ಹೌದು ರೀ.
ಹಾಂ ಹಾಂ, ಅವ್ರಿಗೂ ಅನುಗ್ರಹ ಆಗಿದೆ.
ಅವ್ರಿಗೆ ಜಾಬ್ ಆಗುತ್ತೆ ಅಂತ ಹೇಳಿದ್ರು ಗುರುಜಿ.
ಹ್ಞೂ ರೀ.
ಜಾಬ್ ಆಯಿತು, 2 ತಿಂಗಳಲ್ಲಿ ಮದುವೆನೂ ಆಯಿತು.
ಹಾಂ,
2 ತಿಂಗಳ ಮದ್ವೆನೂ ಆಯ್ತು ರೀ ಅವ್ರದ್ದು.
ಅಂದರೆ 2 ತಿಂಗಳಲ್ಲಿ ಅವ್ರಿಗೆ ಮದುವೆ ಆಗುತ್ತೆ ಮತ್ತು
ಹಾಂ ರೀ.
ಜಾಬ್ ಆಗುತ್ತೆ ಅಂತ ಹೇಳಿದ್ರು.
ಜಾಬ್ ಆಗುತ್ತೆ ಅಂತ ಹೇಳಿದ್ರೆ ಎರಡೂ ಆಯಿತು.
ಎರಡು ಎರಡು ಆಯ್ತು, ಎರಡು ಆಯ್ತು ಗುರುಜಿ.
ಹ್ಞೂ ರೀ ಅಪ್ಪಾಜಿ.
ಆಯಿತು.
ಅವ್ರು ಸ್ವೀಟ್ ತರಬೇಕು ಅನ್ಕೊಂಡಿದ್ದೆ ಗುರುಜಿ. ನೀವು ಬಂದಿದ್ದು ಕೇಳಿ ಬರೋ ನಿಮ್ಮನ್ನು ನೋಡಬೇಕು, ನಿಮ್ದು ಆಶೀರ್ವಾದ ತಗೋಬೇಕು ಅನ್ನೋ
ಹಂಗೆ ಬಂದ್ರಿ ನಾನು.
ಹಾಂ,
ಒಂದು ಹಂಬಲದಲ್ಲಿ ನಾವು ಸ್ವೀಟನ್ನು ಮರ್ತ್ಬಿಟ್ಟು ಬಂದ್ವಿ ಗುರುಜಿ.
ಸ್ವೀಟ್ ಮಾರ್ಕ್ ಬಂದಿದ್ದೀರಾ?
ನೋಡಿ, ಇದು ತುಂಬಾ ಮೋಸ ಅಲ್ವಾ ಇದು?
ಮತ್ತೆ ಹೆಂಗೆ ಇಲ್ರಿ ಅಪ್ಪಾಜಿ, ಮತ್ತೆ ಅಲ್ಲಿ ಬರ್ತಿರಲ್ರಿ ಹಂಗ ನೀವು.
ಗುರುಜಿಯವ್ರನ್ನ ನೋಡ್ಬೇಕು, ಅವ್ರ ಆಶೀರ್ವಾದ ತಗೋಬೇಕು.
ಹಾ
ಹಂಬಲದಲ್ಲಿ ನಾವು ಮರ್ತು ಬಂದಿದೀವಿ. ನಾ ಗುರುಜಿಯವ್ರಿಗೆ ಕೊಡಬಾರ್ದು ಅಂತಲ್ಲ, ನಾವು ಗುರುಜಿಯವ್ರಿಗೆ ಸ್ವೀಟ್ ತಿನ್ಸೇ ಹೋಗ್ತೀವಿ, ಕೊಟ್ಟೆ ಹೋಗ್ತೀವಿ, ಅವ್ರ ಆಶೀರ್ವಾದ ತಗೊಂಡೆ ಹೋಗ್ತೀವಿ.
ಹಾ ಹಾ ಒಳ್ಳೇದಾಗ್ಲಿ, ಇರ್ಲಿ, ಪರವಾಗಿಲ್ಲ. ನನಗೆ ಸ್ವೀಟ್ ಏನ್ ಬೇಡ, ನಿಮ್ಮ ಮುತ್ತಿನಂತ ಮಾತು ಸಾಕು ನನಗೆ, ಆಯ್ತಾ? ಅದೇ ನನಗೆ ಸ್ವೀಟ್ ಕೊಟ್ಟಂಗೆ.
ನಿಮ್ಮ ಆಶೀರ್ವಾದ, ನಿಮ್ಮ ಏನದ, ನಿಮ್ಮ ಈ ಒಂದು ನಮ್ಮ ಆಶಿಸ್ತಾ ಇದ್ರ
ವಿಡಿಯೋ ನೋಡ್ರಿ ಯಾವ್ದು ಕುದುರೆ.
ಇರ್ಲಿ ಇರ್ಲಿ ಇರ್ಲಿ, ಪರವಾಗಿಲ್ಲ.
ನಿಮ್ಮ ಆಶನೆ, ಈ ಆಶೀರ್ವಾದ ಸದಾ ಹೀಗೆ ಇರಲಿ ಗುರುಜಿ.
ಆಯ್ತು ಆಯ್ತು, ಎಲ್ಲ ರಾಯರಿಚ್ಛೆ, ನಮ್ದೇನಿಲ್ಲ. ಭಕ್ತಿಯಿಂದ ರಾಯರನ್ನ ಪೂಜೆ ಮಾಡಿ, ಖಂಡಿತ ನಿಮ್ಗೆ ಅನುಗ್ರಹ ಆಗುತ್ತೆ, ಆಯ್ತಾ? ನೀವೇನು ಮನಸ್ಸಲ್ಲಿ ಅಂದುಕೊಂಡಿರ್ತೀರಲ್ಲ ಅದೆಲ್ಲ ಯಶಸ್ವಿ ಆಗುತ್ತೆ. ಇವತ್ತು ನೋಡಿ, ಆ ಮಾ ಅಲ್ಲಿದಾರಲ್ಲ, ಅವ್ರನ್ನ ಮಾ ಬನ್ನಿ ತೋರಿಸ್ತೀನಿ.
ಹಾಂ
ಇವ್ರನ್ನ ಎಲ್ಲಿಂದ ಕರ್ಕೊಂಡ್ ಬಂದಿದ್ವಿ? ಬೆಂಗಳೂರಿಂದ ಕರ್ಕೊಂಡ್ ಬಂದಿದ್ವಿ.
ಹಾಂ ರೀ.
ಇದೇ ಮಾ ಅವ್ರನ್ನ. ಜರ್ಗಪ್ಪ, ಜರ್ಗ ಜರ್ಗ, ಬಾ. ಇವ್ರನ್ನ ಕರ್ಕೊಂಡ್ ಬಂದಿದ್ವಿ. ಎಲ್ಲಿಂದ ಕರ್ಕೊಂಡ್ ಬಂದಿದ್ವಿ?
ಬೆಂಗಳೂರು.
ಬೆಂಗಳೂರಿಂದ ಕರ್ಕೊಂಡ್ ಬಂದಿದ್ವಿ.
ಶರಣ ಶರಣ.
ಹ್ಞೂ ರೀ.
ಇವರೇ ಗೋಮಾತೆ. ಮಾ ಅಂತ ಕರೆದ್ರೆ ಸಾಕು, ಓಡ್ ಬರ್ತಾ ಇತ್ತು. ಈಗ 5 ತಿಂಗಳಾಗಿತ್ತೆ, ಗೊತ್ತಾಗಿಲ್ಲ ಅಷ್ಟೇ.
ಹಾಂ, ನೀವು ರೂಢಾದ್ರಿ ಅಂದರು.
ಹೌದು ಹೌದು ಹೌದು, ಬಾ.
ಹಾಂ
ಅದಕ್ಕೆ ಒಳ್ಳೇದಾಗ್ಲಿ, ಬಾ. ಅದಕ್ಕೆ ಎಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ಗೆ ಒಳ್ಳೇದಾಗ್ಲಿ. ಲೋಕ ಕಲ್ಯಾಣಕ್ಕೋಸ್ಕರ ಸುಮ್ಮನೆ ಸುಮ್ಮನೆ ಹೆಸರು ಹಂಗೆ ಹೇಳ್ಬಾರ್ದು.
ಹ್ಞೂ
ನಾನು ಲೋಕ ಕಲ್ಯಾಣಕ್ಕೋಸ್ಕರ ಮಾಡ್ತಾ ಇದ್ದೀನಿ, ಅದಕ್ಕೆ ಮಾಡ್ತಾ ಇದ್ದೀನಿ ಅಂತಲ್ಲ. ಮಾಡ್ತಾ ಇದ್ರೆ ಒಂದು ನಿಶ್ಚಿಂತೆಯಿಂದ ಎಲ್ಲ ಬಿಟ್ಟು ಮಾಡಬೇಕು.
ಹ್ಞೂ ರೀ.
ಎಲ್ಲ ಬಿಟ್ಟು ಇವತ್ತು ನಾವು ಏನು ಮಾಡ್ತಾ ಇದ್ವಿ, ಆ ರೀತಿಯಾಗಿ ಮಾಡಿದ್ರೆ ಒಂದು ಚಪ್ಪಲಿ ಹಾಕೊಂಡು ಪಾದಯಾತ್ರೆ ಮಾಡೋದಲ್ಲ, ಒಂದು ಸ್ಮೂಕ್ ಮಾಡ್ಕೊಂಡು ಪಾದಯಾತ್ರೆ ಮಾಡ್ತಾರೆ ಒಂದಿಷ್ಟು ಜನ, ಅದು ಅಲ್ಲ.
ಹೌದು.
ಏನೇನೋ ಕೆಟ್ಟ ವಿಚಾರದಿಂದ ಪಾದಯಾತ್ರೆ ಮಾಡ್ತಾರೆ, ಏನೋ ನಾನ್ ವೆಜ್ ತಿಂತಾರೆ, ಅದನ್ನ ತಿಂತಾರೆ, ಅದೆಲ್ಲ ಮಾಡಿಕೊಂಡು ಪಾದಯಾತ್ರೆ ಮಾಡಿದ್ರೆ ಅಲ್ಲ. ಆದರೆ ನಂತರ ಎಷ್ಟೋ ಜನಗಳು ಪಾದಯಾತ್ರೆ ಮಾಡಿದ್ದಾರೆ, ಅದರಲ್ಲೂ ನಾನು ಒಬ್ಬ. ಆದ್ರೆ ಇವತ್ತು ನುಡಿದಂಥ ಮಾತು ಸತ್ಯವಾಗ್ತಾ ಇದೆ ಅಂದ್ರೆ ಇದು ನಂದೇನೂ ಇಲ್ಲ ಇದರಲ್ಲಿ, ಎಲ್ಲ ಗುರು ರಾಘವೇಂದ್ರ ಸ್ವಾಮಿಯವರ ಮಹಿಮೆ ಇದು. ರಾಯರ್ನ ಯಾರು ಭಕ್ತಿಯಿಂದ ಪೂಜೆ ಮಾಡ್ತೀರೋ ನಿಮ್ಮೆಲ್ಲರಿಗೂ ಯಶಸ್ವಿ ಆಗುತ್ತೆ. ರಾಯರ್ನ ನಂಬಿ ಕೆಟ್ಟವರು ಯಾರೂ ಇಲ್ಲ. ರಾಯರ್ನ ನಂಬಿ ಲಕ್ಷಾಂತರ ಜನರ ಬದುಕನ್ನೇ ಬದಲಾಯಿಸಿದಂಥ ಮಹಾನ್ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವರು. ನಾನು ಒಂದು ನಿಮ್ಮಲ್ಲಿ ಏನು ಕೇಳ್ಕೊಂತ ಇದ್ದೀನಿ ಅಂದ್ರೆ, ನೀವು 7-8 ಗಂಟೆ ಪೂಜೆ ಮಾಡೋದ್ರಿಂದ ಏನೂ ವ್ಯರ್ಥ ಇಲ್ಲ. ಬೆಳಗಿನ ಜಾವದಲ್ಲಿ 4 ಗಂಟೆಯಿಂದ 5:30 ಒಳಗಡೆ ಪೂಜೆ ಮಾಡದೆ ನೀವು ಅಂದುಕೊಂಡಿದ್ದೆಲ್ಲ ಯಶಸ್ವಿ ಆಗುತ್ತೆ. ರಾಯರಿಗೆ ತುಪ್ಪದ ದೀಪ ಹಚ್ಚಿ, ತುಪ್ಪದ ದೀಪ ಹಚ್ಚೋದ್ರಿಂದ ನಿಮ್ದು ಏನು ಮನಸ್ಸಲ್ಲಿ ಸಂಕಲ್ಪನೆ ಮಾಡ್ಕೊಂಡು ಪೂಜೆ ಮಾಡ್ತಿರಲ್ಲ ಅದೆಲ್ಲ ಯಶಸ್ವಿ ಆಗುತ್ತೆ. ಆಯ್ತು, ಇವ್ರಿಗೆ ಗಂಡು ಮಗು ಆಗುತ್ತಂದ್ರೆ ಗಂಡು ಮಗು ಆಯ್ತು, ಇವ್ರ ಅಣ್ಣವ್ರಿಗೆ ಮದುವೆ ಆಗುತ್ತಂದ್ರು ಮದುವೆನೂ ಆಯ್ತು, ಮತ್ತೆ ಸ್ಕೂಲ್ ಮಾಸ್ಟರ್ ಆದ್ರು, 2 ತಿಂಗಳು ಮಾಸ್ಟರ್ ಆದ್ರು.
ಹಾಂ ಅಪ್ಪಾಜಿ, 2 ತಿಂಗಳು ಮಾಸ್ಟರ್ ಅದ್ರಿ ಅಪ್ಪಾಜಿ. ಹ್ಞೂ ಅಪ್ಪಾಜಿ.
ಮತ್ತೆ ಅದಕ್ಕೆ ಮಂತ್ರಾಲಯ ಕರ್ಕೊಂಬರ್ಬೇಕು ಅವ್ರನ್ನ, ರಾಯರ ಹತ್ರ ಆಶೀರ್ವಾದ ತೊಗೊಂಡ್ ಹೋಗ್ಬೇಕು ಅವ್ರನ್ನ.
ಹೌದು ರೀ, ಕೇಳಿದ್ರಿ ಅಪ್ಪಾಜಿ, ಅವ್ರು ಯಾದಗಿರಿ ಬಂದು ಭೇಟಿ ತಿಂತಾರೆ ಅಪ್ಪಾಜಿ ನಿಮಗೆ.
ಹ್ಮ್, ಯಾದಗಿರಿಗ ಬರ್ತೀನಿ, ಯಾದಗಿರಿಗೆ ಅತಿ ಶೀಘ್ರದಲ್ಲಿ ಬರ್ತೀನಂತ.
ಹಾಂ ರೀ ಅಪ್ಪಾಜಿ. ಹ್ಞೂ ಅಪ್ಪಾಜಿ.
ಆಯ್ತು, ಎಲ್ಲರಿಗೂ ಒಳ್ಳೇದಾಗ್ಲಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಸತ್ಯ
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ
ಜೈ
ಜೈ ಶ್ರೀರಾಮ್.
ಶ್ರೀರಾಮ್.
ಶ್ರೀರಾಮ್, ಜೈ ಶ್ರೀರಾಮ್.
ಆಯ್ತು, ಹೊರಡು ಬರ್ನ ಸ್ವಾಮಿ, ಒಳ್ಳೇದ. ಅದೇನು,
ಅಪ್ಪಾಜಿ, ಸ್ವಲ್ಪ ಏನೋ ಕೇಳ್ಕೊತಾರೆ.
ಬನ್ನಿ ಬನ್ನಿ ಬನ್ನಿ.
ಈಗ 5 ವರ್ಷ ಸಿಗುತ್ತೆ.
3 ಜನ ಹೆಣ್ಮಕ್ಳ?
ಇಲ್ಲ, ಇಬ್ಬರು
ಇಬ್ರು ಹೆಣ್ಮಕ್ಳು.
ಫಸ್ಟ್ ಮಗಳ 5 ವರ್ಷ, ಎರಡನೇ ಮಗಳು 3 ವರ್ಷ.
ಹ್ಮ್ ಹ್ಮ್
ಮತ್ತಿದ್ದಾರೆ ನಮಗೆ ಅನುಗ್ರಹ ಆಗುತ್ತೆ.
ಈಗ ಗಂಡು ಮಗು ಬೇಕು, ಹೌದಾ? ಈ ಗಂಡು ಮಗು ಆದ್ರೆ ನೀನು ಅವ್ನು ಬಿಟ್ಟು ಬಂದಿದ್ರೆ ನಂಗೆ ಬಿಟ್ಟು ಬಂದ ಸ್ವೀಟು.
ಇಲ್ಲ ಬಿಡ, ಪಾದಕ್ಕೆ ಪಾದ ಮುಟ್ಟಿದ್ದೀನಿ.
ಇಲ್ಲ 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 ಇಲ್ಲ. ಅಲ್ಲ, ಈ ಸಲ ಗಂಡು ಮಗು ಆಯ್ತಂದ್ರೆ ನಾವು ಸ್ವೀಟ್ ಕೊಡ್ಬೇಕು.
ಕೊಡ್ತೀನಿ.
ಇವನ್ ಬಿಟ್ಟು ಬಂದಿಲ್ಲ, ಹಂಗೆ ಮಾಡಬಾರ್ದು.
ನಾನು ಬೆಂಗಳೂರಿಗೆ ಬರ್ತೀನಿ ಸ್ವಾಮೀಜಿ. ನೀವು ಗುಲ್ಬರ್ಗಕ್ಕೆ ಬರೋದು ಬೇಡ, ಯಾದಗಿರಿ ಬರೋದು ಬೇಡ, ನಾನು ಬೆಂಗಳೂರಿಗೆ ಬರ್ತೀನಿ.
ಬೆಂಗಳೂರು ಬರ್ತೀವಿ.
ಬೆಂಗಳೂರಿಗೆ ಬರ್ತೀನಿ. ನೀವು ನನಗೆ ಏನು ಕೇಳಿದ್ರೆ ಕೊಡ್ತೀನಿ.
ಹ್ಮ್ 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 ಆಯ್ತು, ಈ ಸಲ ಗಂಡು ಮಗು ಆಗುತ್ತೆ.
ನಾನು ಸ್ವೀಟೇ ಇಲ್ಲ. ನೀವು ಬಾಯಲ್ಲಿ ಇದು ಕೊಡಪ್ಪ ಅಂದ್ರೆ ನಾನು ಶಕ್ತಿ ಮೇಲೆ ಕೊಡ್ತೀನಿ. ಯಾಕಂದ್ರೆ ನಿಮ್ಮ ರೂಪದಲ್ಲಿ ರಾಯರು ಬಂದಿದ್ದಾರೆ ಅಂತ ತಿಳ್ಕೊಳ್ಳಿ.
ಹ್ಮ್ ಹ್ಮ್
ಯಾಕಂದ್ರೆ ನಿಮ್ಮ ಫೋಟೋ ತೋರಿಸಿದ ತಕ್ಷಣ ಎಲ್ಲ ಒಂದು ಕೇಳಿ ಫೋಟೋ ಕಾಂಟ್ಯಾಕ್ಟಲ್ಲಿ ಸಿಗಲ್ಲ.
ಬಂದಾರ ಮತ್ತೆ
ಅವ್ರು ನಿಮ್ಮ ಪಕ್ಕ ನಿಂತ್ಕೊಂಡು ಸಿಕ್ಕಿದಾರೆ ಅಂದ್ರೆ ಈ ವರ್ಷ ನಿಮ್ದೇನೋ ಹಣೆ ಬರ ಬದಾಗಿದೆ.
ನಾವ್ ಅದೇ ಅಪ್ಪಾಜಿ, ನಾ ಅಂದ ಇಷ್ಟು ಬಿಸಿ ಶೆಡ್ಯೂಲ್ನಾಗ ಅವ್ರ ಫೋನ್ ಎತ್ತಾರಂದ್ರೆ ಅದೇ ನಿಮ್ ದೊಡ್ಡ ಪುಣ್ಯ ಅದ್ರಿ ಅಂತ.
ಫೋನ್ ಎತ್ತಲಾರ್ದವರು ನಿಮ್ಮ ಒಂದು ಅಚಾನಕ ಆಕಸ್ಮಿಕವಾಗಿ ಅಲ್ಲ, ಗಿಣಿ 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 ಬಾಲ ತೆಗ್ಸಿ ಸುಮ್ಮನೆ ನೋಡೋಣ ಅಂತ
ಅದು ನಮ್ ನಾಗೇಶ ಸಿಕ್ಕಿದ್ ಭಾಳ ಒಳ್ಳೇದ್ರಿ. ಗಿಣಿ ಬಲ ತೆಗಿಸ್ಲಾಕ ಗಿಣಿ ಬಲ ತೆಗಿಸ್ಲಾಕ ನಿಮ್ ಫೋಟೋ ತೋರ್ಸ್ಕೊಂಡ್ ಹಿಡ್ದಾರ.
ಗಿಣಿ
ಗಿಣಿ ಅಲ್ಲಿ ಸುಮ್ಮನೆ ಕುತ್ಕೊಂಡು ಸುಮ್ಮನೆ ನೋಡ್ತಾ ಇದ್ದೆ.
ಗಿಣಿ ಬಲ
ಏನಂತ ಅವೆಲ್ಲ ನಂಬೇಡ ಅವನ್ನ.
ಆ ಟೈಮ್ನಲ್ಲಿ
ಅಲ್ರಿ, ನಮ್ ನಾಗೇಶ ಅದೇ ನಮ್
ನಾಗೇಶ್ ಬೈದ್ರು,
ಯಾವ ಗಿಣಿಶಾಸ್ತ್ರ
ನಾಗೇಶ್ ನಮ್ ಮುತ್ಯರ ಅವತಾರ ಅಂತ ಅಂದನ್ರಿ ಇವ್ರಿಗೆ.
ನಾಗೇಶ್ ಇದೆ ಮತ್ತೆ ಬೈದ್ರು.
ಗಿಣಿಶಾಸ್ತ್ರ ಕೇಳ್ತಾ ಇದಾರೆ ಅಂತೀವ್ರು.
ಅವ್ರಿಗೆ ಕರ್ಕೊಂಡ್ ಬಂದಾರಿ ಇವ್ರು ಅಲ್ಲಿ.
ಇಲ್ಲ, ಗೊತ್ತಿಲ್ಲ ಗುರುಜಿ ನಮಗೆ.
ಅಲ್ಲ, ಗಿರಿಶಾಸ್ತ್ರ ಅವೆಲ್ಲ ಬೇಡ. ನಿನ್ನ ಹತ್ರ 100 250 ಕಿತ್ಕೊಂತಾರೆ, ಅದನ್ನೇ ಹತ್ತು ಬಂದಿರ್ತಾರಲ್ಲ, ಅವ್ರಿಗೆ ಊಟ ಮಾಡಿಸಿ ಒಳ್ಳೇದಾಗುತ್ತೆ.
ಗೊತ್ತು ಅಷ್ಟೇ ಅಷ್ಟೇ. ಹಾ, ಅಂದ್ರೆ ನಮ್ಮ ನಾಗೇಶ್ ಬೈದ್ರು ಗುರುಜಿ, ನಿಮ್ಗೇನು ಗೊತ್ತು ನಮ್ಮ ಗುರುಜಿ ಅಂದ್ರೆ ಭೇಟಿ ಮಾಡ್ತೀರ ಅಂತ ಗುರುಜಿ.
ಹ್ಮ್ ಹ್ಮ್ ನನಗೆ ಒಬ್ರು ಜ್ಯೋತಿಷ್ರು ಏನ್ ಮಾಡಿದ್ರು ಗೊತ್ತಾ? 80,000 ರೂಪಾಯಿ ಕೊಡ್ತೀನಿ, ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ನಂಬರ್ ಹಾಕಿ ಅಂದ್ರು.
ಹಾ, ಹೌದು.
ಹಾಕಿದ್ರೆ ನಿಮ್ಮನ್ನ ಹಾದಿ ತಪ್ಪಿಸ್ತಾರಲ್ಲ ಅವರು, ನಿಮ್ಮನ್ನ ಹಾದಿ ತಪ್ಪಿಸ್ತಾರೆ.
ಹಾ, ನಿಜ ರೀ. ಹೌದು ಗುರುಜಿ, ಹೌದು ಗುರುಜಿ,
ನನಗೆ 80,000 ಬಂದ್ಬಿಡುತ್ತೆ. ಆದ್ರೆ ನಿಮ್ಮ ಹತ್ರ ಒಬ್ಬೊಬ್ರ ಹತ್ರ 1 ಲಕ್ಷ 1.5 ಲಕ್ಷ ದುಡ್ಡು ಇಸ್ಕೊಂತಾರಲ್ಲ ಅವರು.
ಹೌದು ಹೌದು.
ನಾನೇನಿಲ್ಲ, ರವಿ ಅವರು ಜ್ಯೋತಿಷ್ ಹೇಳ್ತಿದ್ದಾರೆ, ಇಂಥವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಜಸ್ಟ್ ಹೇಳ್ಕೊಡ್ತೀನಿ ಅಷ್ಟೇ.
ಹಾ, ಗೈಡೆನ್ಸ್ ಕೊಟ್ಬಿಡ್ತೇವೆ.
ಹೇಳ್ಕೊಟ್ನಪ್ಪ ಅಂದ್ರೆ ಏನಾಗುತ್ತೆ ಅದು, ನೀವು ಅವ್ರಿಗೆ ಫೋನ್ ಮಾಡ್ತೀರಾ, ಯಾರನ್ನ ನನ್ನ ನಂಬ್ಕೊಂಡು ನೀವು ಅವ್ರಿಗೆ ಫೋನ್ ಮಾಡ್ತೀರಾ, ಹೌದಲ್ವಾ?
ಹೌದು ಹೌದು. ಇದು ಮತ್ತೆ ಮಿಸ್ಕೇರ್ ಆಗುತ್ತೆ ಬೇರೆ.
ನನ್ನ ನಂಬ್ಕೊಂಡು ಅವ್ರು ಫೋನ್ ಮಾಡಿದ್ರೆ, ಓ ಇವ್ರು ಹೇಳಿದ್ದಾರೆ, DSS Guru ಹೇಳಿದ್ದಾರೆ ಅಂತ ಹೇಳ್ಕೊಂಡು ಇವ್ರು ಫೋನ್ ಮಾಡಿ ಇವ್ರು ಏನು ಕೇಳ್ತಾರೆ, 1 ಲಕ್ಷ 1.5 ಲಕ್ಷ ದುಡ್ಡು ಕೇಳ್ತಾರೆ. ನಿಮ್ಗೆ ಇದು ಪೂಜೆ ಮಾಡಲಿದ್ರೆ ನಿಮ್ಮ ಶ್ರೀಮತಿಗೆ ಈ ಥರ ಇದೆ, ಇಲ್ಲ ನಿಮ್ಮ ಫ್ಯಾಮಿಲಿಗೆ ಈ ಥರ ಆಗುತ್ತೆ, ಇಲ್ಲ ನಿಮ್ಗೆ ಈ ಥರ ಕಂಟಕ ಇದೆ, ಭಯ ಪಡಿಸಿದ್ರೆ ಖರ್ಚಾದ್ರೂ ಪರವಾಗಿಲ್ಲ, ನೀವು ಅಮೌಂಟು ತಗೊಂಡು ನೀವು ಅದನ್ನ ಇದು ಮಾಡ್ತೀರಾ, ಹೌದಲ್ವಾ?
ಹಾ, ಹೌದು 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 ಸರ್, ಹೌದು.
ಅದಕ್ಕೆ
ಈಗ ನೋಡಿ, ಅದು ಕರಂಗಲಿ ಮಾಲಾ ಬಗ್ಗೆ ಒಳಗಡೆ ಎಲ್ಲ ಆನ್ಲೈನ್ ಅಲ್ಲೆಲ್ಲ ಅದ್ರ ಬಗ್ಗೆ ಡೂಪ್ಲಿಕೇಟ್ ಕರಂಗಲಿ ಮಾಲಾನು ಕಂಪ್ಲೇಂಟ್ ಮಾಡ್ತಿದ್ದಾರೆ.
ಹೌದು ಹೌದು ಹೌದು.
ಅದ್ರ ಬಗ್ಗೆ ಎಲ್ಲ ಅರಿವು ಮೂಡಿಸ್ತಾರೆ ಮೊನ್ನೆ ನಮ್ಗೆ. ಹಾಗಾಗಿ ನೀವು ಅನ್ನಂಗೆ ಮಿಸ್
ನಾನು ಏನು ಇದನ್ನ ಮಾಡಲಿಲ್ಲ ನಿಮಗೆ. ಖಂಡಿತ ರಾಯರ್ನ ನಂಬಿ. ನನಗೆ ನಿಮ್ಗೆ ಗೊತ್ತಾ ರವಿ, ನಿಮ್ಗೆ ಗೊತ್ತಾ?
ಆಗಿತ್ತು ಫ್ರೆಂಡ್ ನಂಬರ್.
ನಾಗೇಶ್ ಕಲಾಟ ಅಂದ್ರೆ ನಾನು ಇವ್ರಿಗೆ ಮಾತಾಡ್ತೀನಿ ಅಂತ, ಇವ್ರು ಚೆಕ್ ಮಾಡ್ತೀನಿ, ಇವ್ರದ್ದು ಗಂಡು ಮಗು ಆಗುತ್ತೆ. ಮದುವೆ 3 ತಿಂಗಳಾಯ್ತಾ? ಹಾಂ ಹಾಂ.
ನೀವು ಡಾಕ್ಟರ್ ಸಾಮಾನು ನೀವು ಹಚ್ಚಿರಿ ಫೋನ್ ಹಚ್ಚಿರಿ ನಮಗೆ.
ಈ ಕಡೆ ಬಾ, ಈ ಕಡೆ ಈ ಕಡೆ ಈ ಕಡೆ.
ನೀವು ಹಚ್ಚಿರಿ.
ಹ್ಞೂ ಹ್ಞೂ
ಇಲ್ಲ ಇಲ್ಲ, ನೀರು.
ಆಯ್ತು, ಅಲ್ಲಿ ಆ ಎಂಟ್ರೆನ್ಸ್ ಬೋರ್ಡ್ ಬರಬೇಕು. ಕೇಳಿದ್ ನೀನು ಒಬ್ಬನೇ, ಎಲ್ಲರೂ ಗಂಡು ಮಗು ಬೇಕು ಅಂತ ಕೇಳ್ತಾರೆ, ನೀನು ಒಬ್ಬನೇ ಹೆಣ್ಣು ಮಗು ಕೇಳಿರ್ಬೇಕಾರೆ.
ಎರಡು ಲಕ್ಷ್ಮಿ ಇದೆ,
ಏ ಈ ಸಲ ನಿನಗೆ ಕೃಷ್ಣ ಬರ್ತಾರೆ, ನಿನಗೆ ಕೃಷ್ಣ. ಹಾ ಹೌದು ಹೌದಾ?
ನೀವು ಅಂದಿ ಮಾತು ಇನ್ಸಿಡೆಂಟ್ ಆಗಿದೆ ನನ್ನ ಲೈಫಲ್ಲಿ. ನಾನು ಏಕಾದಶಿ ಪಂಡಪುರದಲ್ಲಿ
ಸ್ವಲ್ಪ ಹಿಂದೆ ಸ್ವಲ್ಪ.
ಹ್ಞೂ
ಬಂದು ಮನೆ ಬಂದು 8 ದಿವಸ ಐತಿ.
ಹ್ಞೂ
ಮನೆ ಬಂದು 8 ದಿನಕ್ಕೆ ನಮ್ಮ ಮನೆ ನಾನು ಒಂದೇ ಅಂದೇ ವಿಠಲ ಬರ್ತಾನ ಬಂದ್ರೆ ಪಂಡಪುರದಲ್ಲಿ ಜೀವ ತೆಗಿಬೇಕಂತ ಅನ್ಕೊಂಡಿದ್ದೆ.
ಹೌದು. ಹಾಂ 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 ಹ್ಞೂ ಹ್ಞೂ
ಕುಟುಂಬ ಜೀವ ಮತ್ತೆ ಪಂಡಪುರಕ್ಕೆ ಹೋಗಿ ಜೀವ ತೆಗೆದು ಅವನ ಹೆಸರು
ಈ ಸಲ ನನ್ನ ಮಾತು ಮಾತಾಗಿರುತ್ತೆ, ಈ ವಿಡಿಯೋ ರೆಕಾರ್ಡ್ ಇರುತ್ತೆ, ನಿನಗೆ ಗಂಡು ಮಗು ಆಗುತ್ತೆ ನೋಡಿ ಈ ಸಲ.
ಇರ್ಲಿ, ಕೃಷ್ಣ ಬರ್ತಾನ ಅಂತ ಹೇಳಿ ಅವನ ಹೆಸರು ಇಡ್ತೀನಿ. ಕೃಷ್ಣ ಹೆಸರು
ಹೌದು, ಕೃಷ್ಣ ಬರ್ತಾರೆ ಸ್ವಾಮಿ.
ಅವನ ಹೆಸರು.
ಬಿಟ್ಟಲ್ಲ.
ಒಳ್ಳೇದಾಗಲಿ.